ಚರಣಕಮಲದಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣಗಳಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಏನಂತ ಕೇಳಿದ್ರೆ, ಎರಡು ವಿಷಯ ಉಂಟು. ನಾನು ಯಾರು? ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ ಸಾಕ್ಷಾತ್ ಪರಬ್ರಹ್ಮ ಪರಮಾತ್ಮ ಜ್ಯೋತಿ ಸ್ವರೂಪ. ನಾವು ನೀವೆಲ್ಲ ಪುಣ್ಯಾತ್ಮಗಳೇ. ಜೀವನ ಸಿಕ್ಕಿದ್ದಕ್ಕಿಂತಲೂ ಶ್ರೇಷ್ಠವಾದ ಜನ್ಮ ಮತ್ತೆ ಅದಿಲ್ಲ. ಈ ಜನ್ಮಕ್ಕೆ ಭಾಗಿಯಾಗಿದ್ದೀವಿ. ಇದಕ್ಕೆ ಭಾಳ ಸವಿಯಾಗಿ, ಭಾಳ ಭಾವದಿಂದ ಸವಿಬೇಕು, ಭಾಳ ಭವ್ಯದಿಂದ, ಭಾಳ ಮನಸ್ಸಿಂದ ಇದಕ್ಕೆ ಉಪಯೋಗ ಮಾಡಬೇಕು. ಜನ್ಮದ ಸಾರ ಭಾಳ ಶ್ರೇಷ್ಠ ಅದ. ಜನ್ಮ ಸಿಕ್ಕಿದ್ದಕ್ಕೆ ಭಾಳ ಭಾಳ ಮಧುರಾಗಿ ಮಾಂತಾಗಿ ಇಟ್ಕೊಂಬೋದೇ ಭಾಳ ಚಂದ ಅದ. ಯಾಕಂತ ಕೇಳಿದ್ರೆ, ಇದು ಒಂದು ಸೂರ್ಯ ಅಸ್ತ ಹುಟ್ಟು, ಸೂರ್ಯ ಬಂದಿನ ಸೂರ್ಯ ಅಂದ್ರೆ ಮುಳುಗ್ಬೇಕಾಗ್ಯದ. ಸೂರ್ಯ ಮಣಿಗಳು ಏನು ಭಲೆ ನಾವು ಕೆಂಚಗಿರ್ಬೋದು, ಭಲೆ ನಾವು ಕರುಗಿರ್ಬೋದು, ನಾವು ಲಕ್ಪತಿರ್ಬೋದು, ಬಿಕ್ಪತಿರ್ಬೋದು, ನಾವು ಏನೋ ಇರ್ಬೋದು ಇರ್ಬೋದು ಬಳಿಕಂದ್ರೆ, ಆದರೆ ಸೂರ್ಯ ಅಸ್ತ ಅಂದ್ರೆ ಮಾತು ಮುಗೀತು, ಈ ಜನ್ಮ ಬೇಸ್ತಾಯ್ತದ. ನಾನು ಯಾರು? ಜೀವನದ ನಾವು ಭಾಳ ತಿಳ್ಕೊಳ್ತೇವೆ ನಾವು, ಬಟ್ ನಾವೆಲ್ಲ ಕಣ್ಣಿಗೆ ಕಾಣಿಸ್ತದೆ ನೋಡ್ರಿ. ನಮ್ಮ ಕಣ್ಣಿಗೆ ಬಾಲ್ಯಾವಸ್ಥದೊಳಗೆ ಭಾಳ ಚಂದ, ತಾಯಿ ಹೊಟ್ಟೆಗೆ ನಾವು ಹೆಂಗಿದ್ದಿರ್ಬೇಕು, ಜನ್ಮ ತಪ್ಪಾಗ ನಾವು ಹೆಂಗಿರ್ಬೋದು, ಸಣ್ಣ ಕೂಸಿಂದ ನಾವು ಹೆಂಗಿದ್ದೀವಿ, ಯೌವನಾವಸ್ಥದಾಗ ನಾವು ಹೆಂಗಿದ್ದೀವಿ, ಆನಂತರ ಯಾವಾಗ ನಾವು ಮೃತ್ಯುಗೆ ಪ್ರಾಪ್ತಿ ಮಾಡ್ತೇವೆ ಆ ಟೈಮ್ನಾಗ ನಾವು ಹೆಂಗಿರ್ತೀವಿ, ನಾ ಯಾರು, ನಾವು ಯಾರು, ನಾವು ಹ್ಯಾಂಗು, ಇಲ್ಲಿ ನಾವು ಅಜ್ಞಾನಕ್ಕಿಂತ ನಾವು ನಾವು ಭಾಳಷ್ಟು ಅಧೋಗತಿ ಪ್ರಾಪ್ತಿ ಮಾಡ್ತೀವಿ, ದುಃಖ ಅಜ್ಞಾನ ಪ್ರಾಪ್ತಿ ಮಾಡ್ತೀವಿ. ಹೊರ್ತು ನಮ್ಮ ನಾವು ತಿಳ್ಕೊಂಡ ಜೀವನದಾಗ ಯಾವಾಗ ಆಗ್ತೇವೆ, ನಮ್ಮ ನಾವು ತಿಳ್ಕೊಂಡಿಲ್ಲ ಅಂದ್ರೆ, ನಮ್ಮ ನಾವು ಅದಕ್ಕೆ ಅನುಭವ ಮಾಡಲಿಲ್ಲ ಅಂದ್ರೆ ಜೀವನ ಮತ್ಲಬಲ್ಲ. ನಾಂಬ ಶಬ್ದ ಲೋಕದಾಗ ನೇನು ಇದ್ದ ಇದ್ದ ಒಳಗದ ಜೀವಾತ್ಮ ಕರ್ನೊಳಗದ, ಕೆಂಚನೊಳಗದ, ಬುಡ್ರೊಳಗದ, ಪ್ರಾಣಿಗಳೊಳಗ, ಪಕ್ಷಿಗಳೊಳಗ, ಎಲ್ಲರೊಳಗದ. ಜೀವಾತ್ಮ ಇಲ್ಲದೆ ಇದು ಜಗತ್ತೇ ಇಲ್ಲ. ಹರ್ ಹರ್ ಜೀವಾತ್ಮದಾಗ ಚೈತನ್ಯ ಪರಮಾತ್ಮ ಅದಾನ. ಆದ್ರೆ ಎಲ್ಲಕ್ಕಿಂತ ಶ್ರೇಷ್ಠವಾದ ಜೀವಾತ್ಮದೊಳಗೆ ಪರಮಾತ್ಮ ಅಂದ್ರೆ ಇದು ಮಾನವ ಜನ್ಮ. ಮಾನವ ಜನ್ಮದಾಗ ಬಂದು ಭಾಗಿಯಾಗಿ ನಾವು ಜೀವನದೊಳಗೆ, ಮಾನವ ಜನ್ಮದಾಗ ಬಂದು ನಾವು ಜೀವನದ ಭಾಗಿಯಾಗಿ ನಾವು ನಾವು ಕೊಂಡಿಟ್ಕೊಂಡಿಲ್ಲ, ನಾವು ತಿಳ್ಕೊಂಡಿಲ್ಲ ಅಂದ್ರೆ ನಮ್ಮ ಜನ್ಮನೇ ಅಧೋಗತಿ ಪ್ರಾಪ್ತಿ. ಜನ್ಮ ಜಾತ್ರೆಯಾಗ, ಜಾತ್ರೆಯಾಗ, ಮಂತ್ರದಾಗ, ಪಂತ್ರದಾಗ ನಾವು ಎಲ್ಲ ಹೋಗಿ ನಾವು ಹೀಗೆಲ್ಲ ಮಾಡ್ತೇವೆ, ಅದ್ರಲ್ಲಿ ಬೇರೆ ಪರಿ ಮುಕ್ತಿ ಪರಿ ಅದ. ನಾನು ಯಾರು ಅಂತ ತಿಳ್ಕೊಳಕ ಸದ್ಗುರು ಬೇಕಾಗ್ಯದ, ತಂತ ಕಳ್ಕೊಬೇಕಾಗ್ಯದ, ಕಳ್ದೋಗ್ಬೇಕಾಗ್ಯದ ಈ ಭವದಾಗ. ಇವಾಗ ಜಗದಾಗ ನಾವು ಏನು ಭೀ ಕಾರ್ಯ ಮಾಡ್ತೀವಿ, ಕಳ್ದೋಗಿಲ್ಲ, ನಾವು ಹಮ್ಮದಾಗ ಇದ್ದೇವೆ. ಹಮ್ ಸೋಹಮ್ ಇಲ್ಲ, ಅಹಂ. ಹಮ್ ರಾಜರಾವಣ ಬಂದಿತ್ತು, ಭಕ್ತಿ ಭಾವ ಮಾಡಿದ್ರು ಆ ವ್ಯಕ್ತಿ ಅದ್ರ ಬಳಿಕ ಅಂದ್ರೆ ಹಮ್ ಬಂದಿತ್ತು. ಇಲ್ಲಿ ಸಮಸ್ಯೆ ಚೇಂಜು.